ಹೋಮ್ ಮೇಡ್ ಪಿಜ್ಜಾ ಈಗ ರೆಡಿ ಇದೆ. ಇದನ್ನು ಮಾಡೋದು ಹೇಗೆ ಅಂತ ನೋಡೋಣ. ಈಸ್ಟ್ ಹಾಕಿನೇ ಮಾಡಿದ್ದೀನಿ. ಶಬ್ದ ಕೇಳಿಸ್ತಾ ಇದೆಯಾ? ಕರುಮ್ ಕುರುಮ್ ಅಂತ ಇರುತ್ತೆ ಕೆಳಗಡೆ. poornashri srushtiಗೆ ಸ್ವಾಗತ. ಇದರಲ್ಲಿ ನಾನಿವಾಗ ಸಣ್ಣಕ್ಕಿರೋ ಈಸ್ಟ್ ಇದು ಎರಡು ಥರ ಬರುತ್ತೆ. 1 ಟೀ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಬೆಚ್ಚಗಿರೋ ಉಗುರು ಬೆಚ್ಚಗಿರೋ ನೀರು ಹಾಕ್ಕೋಬೇಕು. ಮತ್ತು ಸ್ವಲ್ಪ ಸ್ವಲ್ಪ ಸಕ್ಕರೆ ಹಾಕಿ ಕಳಿಸ್ಬಿಟ್ಟು ಒಂದು 5-10 ನಿಮಿಷ ಮುಚ್ಚಿಟ್ಬಿಡಬೇಕು. ಅದು ಸ್ವಲ್ಪ ಉಬ್ಬುತ್ತೆ, ಆಮೇಲೆ ಮಾಡ್ಕೊಳ್ಳೋಣ, ಹಿಟ್ಟು ಹಾಕ್ಕೊಳ್ಳೋಣ. 2 ಬಟ್ಲು ಮೈದಾ ತೊಗೊಂಡಿದ್ದೀನಿ. ಸುಮಾರು ಹತ್ರ ಹತ್ರ 200 ಗ್ರಾಮ್ ಆಗುತ್ತೆ. ಮಧ್ಯಕ್ಕೆ ಹಳ್ಳ ಮಾಡಿಕೊಂಡು ಇದು ಸ್ವಲ್ಪ ನೊರೆ ನೊರೆ ಬಂದಿದೆ ನೋಡಿ, ಇವಾಗ ಕಾಣಿಸ್ತಾ ಇದೆಯಾ? ಇದನ್ನು ಹಾಕ್ಕೊಳ್ಳೋಣ. ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೋಬೋದು. ಮತ್ತು ಹಾಕ್ಕೊಳ್ಳೋಣ. ಉಪ್ಪು ಇದ್ರ ಮೇಲೆ ಹಾಕಬಾರ್ದು, ಬೇರೆ ಕಡೆ ಹಾಕಬೇಕು. ಆಮೇಲೆ ಇದು ಸ್ವಲ್ಪ ನೀರು ಹಾಕ್ಕೊಂಡು ಇದಕ್ಕೆ ಬಗ್ಗಿಸ್ಕೊಳ್ತೀನಿ. ಹಿಟ್ಟನ್ನೆಲ್ಲ ಸ್ವಲ್ಪ ಈಗ ಮುಚ್ಚಿಬಿಟ್ಟು ಇದಕ್ಕೆ 1 ಸ್ಪೂನಷ್ಟು, ಸುಮಾರು ತುಂಬ ಚಿಕ್ಕದಾಗಿದ್ದರೆ 2 ಸ್ಪೂನ್ ತೊಗೊಳ್ಳಿ, ಇಲ್ಲಾಂದರೆ 1 ಸ್ಪೂನು ಎಣ್ಣೆ ಹಾಕ್ಕೊಂಡು ಇನ್ನು ಮಿಕ್ಕಿದ ನೀರು ಹಾಕ್ಕೊಂಡು ಮೆದುವಾಗಿರೋ ಚಪಾತಿ ಹಿಟ್ಟು ಥರ ಕಲಿಸ್ಕೋಬೇಕು. ಈ ಥರ ಇಷ್ಟು ಮೃದುವಾಗಿದ್ದರೆ ಸಾಕು. ಚಪಾತಿದು ಕೆಲವರು ತುಂಬ ಗಟ್ಟಿಯಾಗಿ ಮಾಡ್ತಾರೆ, ಅಷ್ಟು ಗಟ್ಟಿಯಾಗಿ ಬೇಡ, ಈ ಥರ ಮೆತ್ತಗಿರಲಿ. ಈ ಥರ ಚೆನ್ನಾಗಿ ನಾದಿ ಒಂದು 3-4 ಗಂಟೆ ಮುಚ್ಚಿಟ್ಬಿಡಬೇಕು. ಇವತ್ತು ಬರೀ ಹೆಂಚಲ್ಲೇ ಪಿಜ್ಜಾ ಮಾಡೋಣ ಅಂತ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ತರಕಾರಿ ಹಾಕ್ಕೊಂಡು ನಾನು ಹೆಚ್ಚಾಗಿ ಕ್ಯಾರೆಟು ಮತ್ತು ಕ್ಯಾಪ್ಸಿಕಮ್ ಎರಡೇ ಹಾಕ್ಕೊಳ್ಳೋದು, ಅದನ್ನು ಹುರ್ಕೊಳ್ತಾ ಇದ್ದೀನಿ. ಇದಕ್ಕೆ ಇನ್ನೇನು ಉಪ್ಪು ಖಾರ ಏನೂ ಹಾಕ್ಕೋಬಾರ್ದು. ಇದು ಒಂದು ಅರ್ಧ ಫ್ರೈ ಆದಮೇಲೆ ಇದಕ್ಕೆ ಕ್ಯಾಪ್ಸಿಕಮ್ ಹಾಕ್ಕೊಳ್ತೀನಿ. ನಿಮ್ಗೆ ಇಷ್ಟ ಬಂದ ಹಾಗೆ ತೆಳ್ಳಗೆ ಆಗ್ಲಿಕ್ಕಾದರೂ ಹೆಚ್ಕೋಬೋದು, ಈ ಥರ ಸಣ್ಣಕ್ಕೆ ಉದ್ದಕ್ಕೆ ಬೇಕಾದರೂ ಹೆಚ್ಕೋಬಹುದು. ಇದಕ್ಕೆ ಇನ್ನೇನು ಉಪ್ಪು ಖಾರ ಏನೂ ಹಾಕ್ಕೋಬಾರ್ದು. ಇದು ಒಂದು ಅರ್ಧ ಫ್ರೈ ಆದಮೇಲೆ ಇದಕ್ಕೆ ಕ್ಯಾಪ್ಸಿಕಮ್ ಹಾಕ್ಕೊಳ್ತೀನಿ. ಈಗ ಸ್ವಲ್ಪ ಸ್ವಲ್ಪ ಮೆತ್ತಗಾಗಿದೆ. ಇಷ್ಟು ಮೆತ್ತಗಾದ್ಮೇಲೆ ಇದಕ್ಕೆ ಕ್ಯಾಪ್ಸಿಕಮ್ ಹಾಕ್ಕೊಳ್ಳೋಣ. ನಿಮ್ಗೆ ಯಾವ ತರಕಾರಿ ಇಷ್ಟನೋ ಆ ತರಕಾರಿ ಹಾಕ್ಕೋಬೋದು. ಆಲಿವ್ಸು, ಮಶ್ರೂಮ್ಸು, ಹಾಗೆ ಕಸ್ತೂರಿ ಕುಡಿಗಳು ಇದನ್ನು ಕೂಡ ಹೆಚ್ಚಿ ಪಿಜ್ಜಾಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಸ್ವಲ್ಪ ಬಣ್ಣ ಚೇಂಜ್ ಆಗೋ ಹಂಗೆ ಹುರ್ಕೊಂಡ್ರೆ ಸಾಕು. ಕ್ಯಾಪ್ಸಿಕಮ್ಮು ಇದು ಕ್ರಂಚಿಯಾಗೂ ಇರುತ್ತೆ, ಮತ್ತು ಅದರಲ್ಲಿ ಸುಡುವಾಗ ಒಂದು ಸ್ವಲ್ಪ ಮೆತ್ತಗಾಗುತ್ತೆ. ಸಾಕು. ಇಷ್ಟು ಮಾಡಿಕೊಂಡು ಇಟ್ಕೊಂಡ್ಬಿಟ್ರೆ ತುಂಬ ಬೇಗ ಆಗುತ್ತೆ ಪಿಜ್ಜಾಗಳು. ಇದರಲ್ಲಿ ಹರ್ಬ್ಸು, ಒರಿಗಾನ ಇಟ್ಕೊಂಡಿದ್ದೀನಿ. ಈ ಕಾಮ್ ಕಸ್ತೂರಿನ ಹೆಚ್ಚಿಟ್ಕೊಂಡಿದ್ದೀನಿ. ಟೊಮೆಟೊ ಪ್ಯೂರಿ ಮಾಡ್ಕೊಂಡಿದ್ದೀನಿ. ಈ ಸರಿ ಇದಕ್ಕೆ ಉಪ್ಪು ಮತ್ತು ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟು ಮಾಡಿಟ್ಕೊಂಡಿದ್ರೆ ನಾವು ಪಿಜ್ಜಾ ಬೇಯಿಸ್ಕೋಬಹುದು. ಹಿಟ್ಟು ಈಗ ಇಷ್ಟು ಉಬ್ಬಿದೆ. ಈಗ ಇದನ್ನು 4 ಭಾಗ ಮಾಡ್ಕೊಳ್ಳೋಣ.
ಹೀಗೆ ಗೂಡುಗಳು ಬಿಟ್ಕೊಂಡಿರುತ್ತೆ, ಗೊತ್ತಾಗ್ತಿದೆ ಅಲ್ವಾ? ಇಷ್ಟು ಹರ್ಬ್ಸನ್ನ 1 ಅಥವಾ 2 ಪಿಜ್ಜಾಗೆ ಮಾತ್ರ ಹಾಕ್ಕೊಂಡ್ರೆ ಸರಿ ಹೋಗುತ್ತೆ. ಇದನ್ನು ಲಟ್ಟಿಸ್ಕೊಂಡಿದ್ದೀನಿ, ಇಷ್ಟು ದಪ್ಪ ಸಾಕು. ಇದಕ್ಕೆ ಫೋರ್ಕಲ್ಲಿ ಚುಚ್ಕೋಬೇಕು. ಚುಚ್ಕೊಂಡು ಇದು ಅಂಚು ಸ್ವಲ್ಪ ಹೀಗೆ ಮೇಲಿದ್ದರೆ ಸ್ವಲ್ಪ ಚೆನ್ನಾಗಿರುತ್ತೆ. ಈ ಥರ ಅಂಚು ಸ್ವಲ್ಪ ಮಾಡ್ಕೊಂಬಿಟ್ಟು ಈ ಮೇಲ್ಭಾಗನ ಕೆಳಗಡೆ ಬರೋ ಹಾಗೆ ಹೆಂಚಿಗೆ ಹಾಕ್ಕೋಬೇಕು. ನಾವು ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಡ್ಬೋದು ಫಸ್ಟೇ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಚುಚ್ಚಿರೋ ಭಾಗ ಕೆಳಗೆ ಬರೋ ಹಂಗೆ ಹಾಕಿದ್ದೀನಿ. ಒಂದು ಸ್ವಲ್ಪ ರೋಸ್ಟ್ ಆಗಲಿ, ಅದು ಗುಳ್ಳೆಗಳು ಬರ್ತಾಯಿದೆ. ಇವಾಗ ತಿರುವು ಹಾಕ್ಕೊಳ್ಳೋಣ. ಉರಿ ಸ್ವಲ್ಪ ಕಮ್ಮಿ ಮಾಡ್ಕೊಂಡಿರೋಣ. ಇವಾಗ ಇದ್ರ ಮೇಲೆ ಪ್ಯೂರಿ ಹರಡ್ಕೊಳ್ಳೋಣ. ಒಂದು ಸ್ವಲ್ಪ ಕೆಚಪ್ ಅಥವಾ ಸಾಸ್ ಕೂಡ ಹಾಕಬಹುದು. ಅದನ್ನು ಹಾಕ್ಕೊಂಡು ಇವಾಗ ಚೀಸ್ ಹಾಕ್ಕೊಳ್ತಾ ಇದ್ದೀನಿ. ಮೊಜರೆಲ್ಲ ಚೀಸು, ಪನ್ನೀರ್ ಕೂಡ ಹಾಕ್ಕೊಳ್ತೀನಿ ನಾನು. ಪನ್ನೀರ್ ಕೂಡ ಹಾಕ್ಕೊಂಡು ಯಾವುದಾದ್ರೂ ಒಂದು ಬೇಕಾದರೂ ಹಾಕ್ಕೋಬೋದು, ಎರಡು ಕೂಡ ಹಾಕ್ಕೋಬಹುದು. ಅದ್ರ ಮೇಲೆ ತರಕಾರಿ ಇಟ್ಕೊಳ್ತಾ ಇದ್ದೀನಿ. ಇಟ್ಬಿಟ್ಟು ಎಣ್ಣೆ ಹಾಕಿಬಿಟ್ಟು ಮುಚ್ಚಿಬಿಡಬೇಕು. ಇಷ್ಟು ಉಪ್ಪು ಮತ್ತು ಹಸಿಮೆಣಸಿನ ಪುಡಿ ಮತ್ತು ಮೆಣಸು ಪುಡಿ ಎರಡನ್ನೂ ಇಳಿಸಿದ ಮೇಲೆ ಹಾಕ್ಕೊಳ್ಳೋಣ. ಸುಮಾರು dosa ಸುಡೋಷ್ಟು ಸಮಯಕ್ಕೆ ಆಗೋಯ್ತು. ಇವಾಗ ಈ ಮೆಣಸಿನ ಪುಡಿ ಇದನ್ನು ಮೇಲೆ ಹಾಕ್ತಾಯಿದ್ದೀನಿ. ಒಲೆ ಆರಿಸಿದ್ದೀನಿ. ತುಂಬ ಬೇಗ ಬೇಗ ಆಗೋಗುತ್ತೆ ಈ ಥರ ಮಾಡಿಕೊಂಡ್ರೆ. ನಾವು ಮರಳಿಟ್ಬಿಟ್ಟು ಓವನ್ ಥರ ಮಾಡಿಕೊಂಡ್ರು ಅಥವಾ ಓವನಲ್ಲಿ ಇಟ್ಟರು ಕೂಡ ಇಷ್ಟು ಬೇಗ ಸಾಧ್ಯನೇ ಇಲ್ಲ. ಇದು ಜಾಸ್ತಿ ಜನಕ್ಕೆ ಮಾಡ್ಕೊಡೋವಾಗ ಇದು ತುಂಬ ಒಳ್ಳೆಯ ವಿಧಾನ. ಇದು ಹೇಗೆ ಸ್ಟಿಫಾಗಿ ನಿಂತಿದೆ ಅಂತ ಗೊತ್ತಾಗುತ್ತಲ್ವ? ತುದಿಗೆ ಇಟ್ಕೊಂಡಿದ್ದೀನಿ ಬಿಸಿದು ನೋಡಿ ಈ ಥರ. ಈಗ ಈ ಹಿಟ್ಟು ಉಳಿದಿದೆ, ಈಗಲೇ ಬೇಡ ಮಾಡೋದು, ಇನ್ಯಾವಾಗಲೂ ಯಾರೋ ಬರ್ತಾರೆ ಅಂದರೆ 2-3 ಗಂಟೆ ಟೈಮ್ ಇದೆ ಅಂದರೆ ಇದನ್ನು ಫ್ರಿಜ್ಜಲ್ಲಿ ಇಟ್ಬಿಡಿ. ಒಂದು ಅರ್ಧ ಗಂಟೆ ಮುಂಚೆ ತೆಗೆದುಬಿಟ್ಟು ಮಾಡ್ಕೋಬಹುದು. ಒಂದಿನ 2 ದಿನ ಆ ಥರ ಕೂಡ ಇಟ್ಕೋಬಹುದು.